ಹಾಯ್ ಗೆಳೆಯರೇ, ನಾನು ರವಿ. ನಾನು ಕೆಲ ತಿಂಗಳು ಹಿಂದೆ ಹೈದರಾಬಾದ್ನಲ್ಲಿ ಇರುತ್ತಿದ್ದೆ. ಹೀಗಾಗಿ ಅಲ್ಲಿ ಇದ್ದಾಗ ನಡೆದ ಒಂದು ಘಟನೆಯನ್ನು ಹೇಳುತ್ತೇನೆ. ನಾನು ದಿನಾಲೂ ಆಫೀಸ್ಗೆ ಹೋಗಬೇಕಾದರೆ ಒಂದು ಚಹಾ ಅಂಗಡಿಯಲ್ಲಿ ಚಹಾ ಕುಡಿದು ಅಲ್ಲಿಂದ ಹೋಗುತ್ತಿದ್ದೆ. ಅಲ್ಲಿ ಗೂಡಂಗಡಿಯಲ್ಲಿ ಇರುವವರು ನೋಡೋಕೆ ಸುಂದರವಾಗಿದ್ದರು. ನಾನು ಹೋದಾಗೊಮ್ಮೆ ನನ್ನ ಜೊತೆಗೆ ಹೆಚ್ಚಾಗಿ ಅದು ಇಲ್ಲಿದೆ ಎಂದೆಲ್ಲ ಮಾತನಾಡುತ್ತಿದ್ದರು. ಇನ್ನು ನನ್ನ ಜೊತೆಗೆ ನನ್ನ ಸ್ನೇಹಿತನಿದ್ದರು ಸಹಿತ ನನ್ನ ಜೊತೆ ಮಾತನಾಡುವುದನ್ನು ಕಂಡು ಇವನಿಗೆ ಸ್ವಲ್ಪ ಹೊಟ್ಟೆಕಿಚ್ಚುವಾಗಿತ್ತು. ಅಲ್ಲದೆ ಆಫೀಸ್ಗೆ ಹೋಗಿ ಬರುವಾಗಲೆಲ್ಲ ನನಗೆ ಅವರ ಹೆಸರು ಹಿಡಿದು ಕಾಡಿಸುತ್ತಿದ್ದ. ನಾನು ಅದೆಷ್ಟೋ ಬಾರಿ ಅವನಿಗೆ ಹೇಳಿದೆ, ಆದರೆ ಅವನು ಅವರ ಬಗ್ಗೆ ಮಾತನಾಡುತ್ತಿದ್ದ. ಇನ್ನು ಅವನೊಬ್ಬನೇ ಅಂಗಡಿಗೆ ಹೋದಾಗ ನಿನ್ನ ಬಗ್ಗೆ ಕೇಳಿದರು. ಹಾಗೆ ಹೀಗೆ ಅಂತೆಲ್ಲ ಹೇಳುತ್ತಿದ್ದ. ನಾನು ಎಲ್ಲವನ್ನೂ ನಿರ್ಲಕ್ಷಿಸಿ ನನ್ನ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಸುಮ್ಮನೆ ನನ್ನ ಪಾಡಿಗೆ ಇರುತ್ತಿದ್ದೆ. ಇನ್ನು ಆ ಗೂಡಂಗಡಿ ಬಗ್ಗೆ ಹೇಳುವುದಾದರೆ, ನೋಡಲು ಅಂದವಾಗಿ ಇದ್ದವರು ರಾಜಸ್ಥಾನದಿಂದ ಬಂದು ಇಲ್ಲಿ ವ್ಯಾಪಾರ ಮಾಡಿಕೊಂಡಿದ್ದರು. ಉಳಿದಂತೆ ತೆಳ್ಳಗೆ ಬೆಳ್ಳಗೆ ಎತ್ತರವಾಗಿ ಇದ್ದು ನೋಡಲು ಮೆನಕೆಯಂತೆ ಇದ್ದರು. ಇನ್ನು ನಾನು ಅಂಗಡಿಗೆ ಹೋದಾಗ ಖುಷಿಯಿಂದ ಸಮಾಲೋಚಿಸುತ್ತಾ ನನ್ನ ಜೊತೆ ಮಾತನಾಡುತ್ತಿದ್ದರು. ಒಂದಿಷ್ಟು ದಿನಗಳು ಕಳೆಯುವನಷ್ಟೇ ನನ್ನ ಗೆಳೆಯ ನಮ್ಮದೇ ಕಂಪನಿಯಲ್ಲಿ ಜೊತೆಗೆ ಒಬ್ಬರ ಜೊತೆ ಗೆಳೆತನ ಮಾಡಿ ಅವರ ಜೊತೆ ಸುತ್ತಾಡಿಕೊಂಡಿದ್ದೆ. ಇನ್ನು ನಾನು ಕೊನೆಗೆ ಇದ್ದುಕೊಂಡು ನನಗೆ ಬೇಜಾರಾಗಿ ಕೊನೆಗೆ ನನಗೆ ಸದ್ಯಕ್ಕೆ ಯಾರೂ ಬೀಳುತ್ತಿಲ್ಲ, ಹೇಗಿದ್ದರೂ ಈ ಗೂಡಂಗಡಿಯಲ್ಲಿ ಕುಳಿತಾರೆ, ನನ್ನ ನೋಡಿ ನಗುತ್ತಾರೆ, ಸುಮ್ಮನೆ ಮನೆ ಯಾಕೆ ಒಂದು ಸಲ ಪ್ರಯತ್ನ ಮಾಡಬಾರದು ಎಂದು ಅವತ್ತೊಂದು ದಿನ ನಾನು ಚಹಾ ಕುಡಿದು ಬರುವಾಗ ಧೈರ್ಯ ಮಾಡಿ ನನ್ನ ಫೋನ್ ನಂಬರ್ ಬರೆದು ಚಹಾ ಬಿಲ್ ಕೊಟ್ಟು ಅಲ್ಲಿಂದ ಆಫೀಸ್ನ ಕಡೆಗೆ ಹೋಗಿದ್ದೆ. ಇದಾದ ಮೇಲೆ ನನಗೆ ಭಯವಾಗಿ ಬಿಟ್ಟಿತು. ಒಂದು ವೇಳೆ ಆ ನೋಟು ಬೇರೆಯವರಿಗೆ ಸಿಕ್ಕರೆ ನನ್ನ ಕತೆ ಅಷ್ಟೇ ಎಂದು ಭಯವಾಗಿತ್ತು. ಹೀಗಾಗಿ ನಾಲ್ಕೈದು ದಿನಗಳ ಕಾಲ ನಾನು ಅಂಗಡಿ ಕಡೆಗೆ ಹೋಗಲೇ ಇಲ್ಲ. ನನ್ನ ಗೆಳೆಯ ಕೂಡ ಬಾರೋ ಚಹಾ ಕುಡಿಯೋಕೆ ಹೋಗೋಣ ಅಂತೆಲ್ಲ ಕರೆದಾಗ ಏನಾದರೂ ಹೇಳಿ ಅವನನ್ನು ಮಾತ್ರ ಕಳಿಸುತ್ತಿದ್ದೆ. ಅವನು ಯಾಕೋ ಮೊದಲೆಲ್ಲ ಅಲ್ಲಿಗೆ ಬಾ ಅಂತ ನೀನೇ ಕರೆದುಕೊಂಡು ಹೋಗುತ್ತಿದ್ದೆ, ಇವಾಗಿ ನೋಡಿದರೆ ಬದಲಾಗಿದ್ದೀಯಾ, ಏನಾದರೂ ಸಮಸ್ಯೆ ಇದೆಯಾ ಎಂದೆಲ್ಲ ಕೇಳಿದಾಗ ನಾನು ಅವನಿಗೆ ಹೀಗೇನಿಲ್ಲ ಎಂದು ಹೇಳಿದ್ದೆ. ಹೀಗೆ ಒಂದು ದಿನ ರಜೆ ಹಾಕಿದ್ದಾಗ ಸುಮಾರು ಹನ್ನೆರಡರ ಕಾಲಕ್ಕೆ ಅವರ ಅಂಗಡಿಗೆ ಚಹಾ ಕುಡಿಯಲು ಹೋದಾಗ ಅವರು ಮೊದಲಿನಂತೆ ನಗುತ್ತಾ ಮಾತನಾಡಿದರು. ಅಲ್ಲದೆ ಯಾಕೆ ಅಂಗಡಿ ಕಡೆಗೆ ಬಂದಿಲ್ಲ ಎಂದೆಲ್ಲ ಕೇಳಿದರು. ಅವರು ಸಹ ಸಹಜವಾಗಿ ಮಾತನಾಡಿದ್ದನ್ನು ಕಂಡು ನನಗೆ ಶಾಕ್ ಎನಿಸಿತು. ಹೀಗೆ ಮತ್ತೆ ಒಂದೆರಡು ದಿನ ಅವರ ಅಂಗಡಿಗೆ ಹೋಗಿ ಮತ್ತೆ ಮಾತುಕತೆ ಶುರುವಾದ ಮೇಲೆ ಒಂದು ದಿನ ನಾನು ಫೋನ್ ಬಂದಿರೋ ತರ್ಬ ನಾಟಕ ಮಾಡಿ ಯಾಕೋ ನಂಬರ್ ಕೊಟ್ಟು ಒಂದು ವಾರ ಆಗಿದೆ, ಫೋನ್ ಸಹ ಮಾಡಿಲ್ಲ, ನನ್ನ ಮೇಲೆ ಏನಾದರೂ ಸಿಟ್ಟು ಇದ್ದರೆ ಹೇಳು, ಸುಮ್ಮನೆ ಇವೆಲ್ಲ ಯಾಕೆ ನಾಟಕ ಮಾಡ್ತೀಯಾ ಎಂದು ಚಹಾ ಬಿಲ್ ಕೊಡುವಾಗ ಅವರು ನಕ್ಕು ಸುಮ್ಮನಾದರು.
ಆಮೇಲೆ ನಾನು ಆಫೀಸ್ನಲ್ಲಿ ಇದ್ದಾಗ ಯಾವುದೋ ಹೊಸ ನಂಬರ್ನಿಂದ ನನಗೆ ಫೋನ್ ಬಂದಿತು. ಆಗ ನಾನು ಯಾರು ಅಂತ ಕೇಳಿದಾಗ, ಯಾಕೆ ಗೊತ್ತಾಗಿಲ್ಲವೇ ಎಂದು ಕೇಳಿದಾಗ ನನಗೆ ಖುಷಿಯೋ ಖುಷಿಯಾಗಿತ್ತು. ಆಗ ನಾನು ಆಫೀಸ್ನಿಂದ ಹೊರಗೆ ಬಂದು, ಇಷ್ಟು ದಿನದಿಂದ ನಿಮ್ಮ ಫೋನ್ಗೋಸ್ಕರ ನಾನು ಕಾಯ್ತಾ ಇದ್ದೆ, ಆದರೆ ನೀವು ನೋಡಿದರೆ ನನಗೆ ಫೋನ್ ಮಾಡಲೇ ಇಲ್ಲ ಎಂದು ಕೇಳಿದಾಗ ಅವರು ಸ್ವಲ್ಪ ದಿನ ಕಾಯಬೇಕು, ನನಗೂ ನೂರೆಂಟು ಸಮಸ್ಯೆ ಇರುತ್ತೆ, ಅಂಗಡಿಯಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಇರ್ತಾರೆ, ಮನೆಗೆ ಹೋದಾಗ ಅಲ್ಲಿ ಮನೆಯವರು ಕೂಡ ಇರ್ತಾರೆ, ಹಾಗೆಲ್ಲ ಮಾತಾಡೋಕೆ ಆಗುತ್ತಾ ಅಂತ ಹೇಳಿದರು. ಆಗ ನಾನು ಸರಿ ಕ್ಷಮಿಸಿ ಎ ಅಂತ ಹೇಳಿದೆ. ಅವರು ಹೌದು, ಅವತ್ತು ನನಗೆ ಯಾಕೆ ನಂಬರ್ ಕೊಟ್ಟೆ, ದಿನಾಲೂ ನೇರವಾಗಿ ಮಾತಾಡ್ತೀನಿ ಅಲ್ವಾ ಎಂದು ಕೇಳಿದಾಗ ನಾನು ನೇರವಾಗಿ ಎಲ್ಲ ಮಾತಾಡೋಕೆ ಆಗುತ್ತಾ, ಬೇರೆ ಬೇರೆ ಏನಾದರೂ ಮಾತಾಡೋದು ಇರುತ್ತೆ ಎಂದಾಗ ಅವರು ಬೇರೆ ಎಂದರೆ ಎಂದು ಕೇಳಿದಾಗ ನಾನು ಏನಿಲ್ಲ ಬಿಡಿ, ಇವಾಗ ನಾನು ಫೋನ್ ಮಾಡಬೇಕಾ ಬೇಡವಾ ಎಂದಾಗ ಅವರು ನೀನು ಏನೂ ಮಾಡಬೇಡ, ನಾನು ನಿನಗೆ ಫೋನ್ ಮಾಡ್ತಾ ಇರ್ತೀನಿ ಎಂದು ಹೇಳಿದಾಗ ನನಗೆ ಸಂತೋಷವಾಯಿತು. ಅಲ್ಲದೆ ಹೀಗೆ ನಮ್ಮ ನಡುವೆ ಐದಾರು ತಿಂಗಳು ಮಾತುಕತೆಯಾಗಿ ಗೆಳೆಯತ್ವ ಆಯಿತು. ನಮ್ಮ ನಡುವೆ ಅದು ಇದು ಎರಡು ಬೇರೆ ಎಲ್ಲಾ ಮಾತುಕತೆ ಆಗುತ್ತಿತ್ತು. ಇನ್ನು ಈ ನಡುವೆ ನಾನು ಜಾಸ್ತಿ ಫೋನಲ್ಲೇ ಬಿಸಿಯಾಗಿದ್ದನ್ನು ಕಂಡ ನನ್ನ ಗೆಳೆಯ ನನಗೆ ಮತ್ತೆ ಜೋಕ್ ಮಾಡುತ್ತಿದ್ದ. ಅಲ್ಲದೆ ಯಾರು ಯಾರು ಅಂತೆಲ್ಲ ನನಗೆ ಕೇಳುತ್ತಿದ್ದರು. ನಾನು ಮಾತ್ರ ಸುಮ್ಮನೆ ನಮ್ಮೂರಿನವರು ಅಂತ ಹೇಳ್ತಿದ್ದೆ. ಆದರೆ ಅವನಿಗೆ ನನ್ನ ಮೇಲೆ ಅನುಮಾನ ಕೂಡ ಇತ್ತು. ಹೀಗಾಗಿ ಕೆಲವೊಮ್ಮೆ ಮೊಬೈಲ್ ಕೂಡ ಕಿತ್ತುಕೊಳ್ಳಲು ಪ್ರಯತ್ನಿಸಿದ್ದನು. ಹೀಗಾಗಿ ನನ್ನ ಅವನ ನಡುವೆ ಸ್ವಲ್ಪ ಜಗಳವೂ ಆಗಿತ್ತು. ಆದರೆ ಅಷ್ಟೊಂದು ಗಂಭೀರವಾಗಿ ಅಲ್ಲ, ಆದರೆ ಮಾತನಾಡುತ್ತಿದ್ದೆವು. ಅಲ್ಲದೆ ಅವನು ನಾನು ಟೀ ಕುಡಿಯಲು ಹೋದಾಗ ನಮ್ಮ ಮಾತುಕತೆಯನ್ನು ಗಮನಿಸಿ ಅವರ ಬಗ್ಗೆ ಏನಾದರೂ ಹೇಳುತ್ತಿದ್ದ. ನೀನು ಅಂದುಕೊಂಡಂತೆ ಏನಿಲ್ಲ ಅಂದಾಗ ಅವನು ಸರಿಹಾಗಿದ್ರೆ ನಿನ್ನ ಮೊಬೈಲ್ ಕೂಡ ವಿಶ್ವ ಹಣ ಕೇಳುತ್ತಿದ್ದ. ನಾನು ಅದಕ್ಕೂ ಇದಕ್ಕೂ ಏನು ಹೋಲಿಕೆ ಮಾಡ್ತಾ ಇದ್ದೀಯಾ, ಹಾಗೇನಿಲ್ಲ ಎಂದು ನಿಧಾನವಾಗಿ ಸುಮ್ಮನಾಗುತ್ತಿದ್ದೆ. ಹೀಗೆ ಒಂದು ದಿನ ನಾನು ಕೂತುಕೊಂಡಾಗ ಇವತ್ತು ಫ್ರೀ ಇದ್ದೀಯಾ ಎಂದು ಮೆಸೇಜ್ ಮಾಡಿದಾಗ ನನಗೆ ಶಾಕ್ತಾಗಿ ಯಾಕೆ ಅಂತ ಕೇಳಿದೆ. ಅವರು ಏನಿಲ್ಲ, ನಾನು ಕರಿಮಣಿಯ ಮಾಲೀಕ ಸೆಕ್ಯೂರಿಟಿ ಕೆಲಸಕ್ಕೆ ಹೋಗಿದ್ದಾನೆ ಅಂದಾಗ ನನಗೆ ಅವರ ಮಾತು ಅರ್ಥವಾಯಿತು. ನಾನು ಸರಿ ಅಂದೆ. ಇನ್ನು ಅದರಲ್ಲಿ ನಾನು ಹೆಲ್ಮೆಟ್ ತಗೊಂಡು ಇಟ್ಟುಕೊಂಡು ಹೋದಾಗ ನನ್ನ ಫ್ರೆಂಡ್ಸ್ ಎಲ್ಲ ಶುರು ಹಚ್ಚಿಕೊಂಡಿದ್ದರು. ಅದನ್ನು ನೋಡಿ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ನಾನು ಬೇಡ ಅಂದೆ. ಅವರು ಗೊತ್ತಿದೆ ಬಾರೋ, ಇವೆಲ್ಲ ನಾಟಕ ಬೇಡ ಎಂದು ಹೇಳಿದರು. ನಾನು ಸರಿ ಅಂದೆ. ಸ್ವಲ್ಪ ತಗೊಂಡು ಅವರ ಜೊತೆಗೆ ಊಟ ಮಾಡಿದೆ. ಎಲ್ಲವೂ ಮುಗಿಯುವಾಗ ಹೊತ್ತಿಗೆ ಹನ್ನೊಂದು ಹವರ್ ಮೂವತ್ತು ಮಿನಿಟ್ ಆಗಿತ್ತು. ಆದರೆ ಮತ್ತೊಂದೆಡೆ ಇವರು ನನಗೆ ಮೆಸೇಜ್ ಮಾಡ್ತಾ ಇದ್ದರು. ನಾನು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿದ್ದೆ. ಇನ್ನು ನನಗೆ ಅವರ ವಿಚಾರ ಇವರಿಗೇನಾದರೂ ಗೊತ್ತಾದರೆ ನನ್ನ ಮಾನಮರ್ಯಾದೆ ಎಲ್ಲ ಹರಾಜು ಹಾಕುತ್ತಾರೆ ಎಂದು ನನಗೆ ಮೊದಲೇ ಗೊತ್ತಿತ್ತು. ಹೀಗಾಗಿ ಅಲ್ಲಿಂದ ಎದ್ದಗೊಂಡು ಹೋಗುವಂತೆಯೂ ಇರಲಿಲ್ಲ. ಜೀವನದಲ್ಲಿ ತಾನಾಗಿಯೇ ಮೊದಲ ಬಾರಿಗೆ ಬಂದಿರುವ ಚಾನ್ಸ್ ಕಳೆದುಕೊಳ್ಳಬಾರದು ಎಂದು ನನಗೆ ಪದೇ ಪದೇ ಎನಿಸುತ್ತಿತ್ತು. ಆದರೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಇಷ್ಟು ಬೇಗ ಹೋಗಲು ಅಲ್ಲಿಗೆ ಆಗುವುದಿಲ್ಲ, ಯಾರಾದರೂ ರಸ್ತೆಯಲ್ಲಿ ಜನ ಇದ್ದರೆ ಇರುತ್ತಾರೆ ಎಂದು ಯೋಚಿಸಿ ಅವರಿಗೆ ಸ್ವಲ್ಪ ಲೇಟಾಗಿ ಬರ್ತೀನಿ, ಸ್ವಲ್ಪ ಸಮಸ್ಯೆ ಆಗಿದೆ ಎಂದು ಹೇಳಿದಾಗ ಅವರು ಹಾಗಿದ್ರೆ ಬೇಡ ಎಂದು ಮೆಸೇಜ್ ಮಾಡಿದರು.
ಕೂಡಲೇ ನಾನು ಹಾಗೇನಿಲ್ಲ, ಬಂದೇ ಬರ್ತೀನಿ ಅಂತ ಹೇಳಿದಾಗ ಅವರು ಸರಿ ಅಂದರು. ಕೊನೆಗೆ ಎಲ್ಲರೂ ಊಟ ಮಾಡಿ ರೆಸ್ಟ್ ಮಾಡುವಾಗ ನಾನು ನಿಧಾನವಾಗಿ ಅಲ್ಲಿಂದ ಹೊರಗೆ ಬಂದಾಗ ಒಬ್ಬ ಗಂಟೆಯಾಗಿತ್ತು. ರಸ್ತೆಯಲ್ಲಿ ಒಂದು ನಾಯಿಯೂ ಕೂಡ ಅಡ್ಡಾಡುತ್ತಿದ್ದಿಲ್ಲ. ಅಲ್ಲಿಂದ ಹೆದರುತ್ತಾ ನಾನು ಪಕ್ಕದ ಏರಿಯಾಗೆ ನಡೆಯುವ ದಾರಿ ಹೋಗಿ ಯಾರಿಗೂ ಗೊತ್ತಾಗದಂತೆ ಕಳ್ಳನ ಹಾಗೆ ಕಂಪೌಂಡಿಗೆ ಜಿಗಿದು ಒಳಗೆ ಹೋದೆ. ಅವರು ನನಗೋಸ್ಕರ ಕಾಯ್ತಾ ಇದ್ದರು. ಅವರ ಮನೆ ಚಿಕ್ಕದಾಗಿ ಇತ್ತು. ಯಾಕೋ ನನಗೆ ಬೇಡ ಎನಿಸಿ ವಾಪಸ್ ಬರಬೇಕು ಎಂದುಕೊಂಡಿದ್ದೆ. ಆಗ ಅವರು ಪರವಾಗಿಲ್ಲ ಬಾ ಎಂದು ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಇದೇನು ಇವತ್ತಿನ ಹೀಗೆ ಎಲ್ಲ ಎಂದು ಕೇಳಿದಾಗ ಅವರು, ನೀನು ಮೊದಲಿನಿಂದ ನನ್ನ ನೋಡುತ್ತಿದ್ದು ನನಗೆ ಗೊತ್ತಿತ್ತು ಎಂದು ಹೇಳಿದರು. ಆದರೆ ನಾನೇ ಸುಮ್ಮನಿದ್ದೆ, ಯಾಕಂದರೆ ಯಾರಿಗೂ ಇದರಿಂದ ಸಮಸ್ಯೆ ಆಗಬಾರದು ಎಂದು ಯೋಚಿಸಿದ್ದೆ. ಆದರೆ ನಾನು ಕೂಡ ಹಲವಾರು ಬಾರಿ ಯೋಚಿಸಿ ಈ ನಿರ್ಧಾರ ಮಾಡಿದ್ದೇನೆ ಎಂದರು. ಇನ್ನು ನನ್ನ ಕರಿಮಣಿಯ ಮಾಲೀಕ ನನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲ, ಅವನು ಕೂಡ ಅವಾಗವಾಗ ಬೇರೆ ಕಡೆಗೆ ಹೋಗಿ ಬರ್ತಾನೆ. ನಾನು ಎಂದರೆ ಅವನಿಗೆ ಅಷ್ಟಕ್ಕಷ್ಟೇ, ನನಗೆ ಈ ಮನೆಯಲ್ಲಿ ಯಾವುದೇ ಕಿಮ್ಮತ್ತು ಇಲ್ಲ. ಹೀಗೆ ಇದ್ದಾಗಲೇ ನಿನ್ನ ನೋಡಿದ್ದೆ, ನೀನು ಒಳ್ಳೆಯವನು, ನಿನ್ನಗೆ ಎಲ್ಲವೂ ಅರ್ಥವಾಗುತ್ತೆ, ಅದಕ್ಕೆ ನಿನ್ನ ಜೊತೆ ಗೆಳೆಯತನ ಮಾಡಿದೆ ಎಂದರು. ಆಗ ನಾನು ಸರಿ, ಬರೀ ಗೆಳೆಯತನ ಅಷ್ಟೇನ ಎಂದಾಗ ಅವರು ಅಡುಗೆ ಮನೆಗೆ ಹೋಗೋಣ ಬಾ ಎಂದು ಹೇಳಿದರು. ಅವರು ಹಾಗಿದ್ದೆ ಹೇಳಿದ್ದೆ. ಅವತ್ತು ಅಲ್ಲಿಯೇ ಆ ಕಾರ್ಯಕ್ರಮವನ್ನು ಮುಗಿಸಿದೆ. ಹೀಗೆ ಅವತ್ತು ಅಲ್ಲಿಯೇ ಇದ್ದು ಕೊನೆಗೆ ಒಂದೆರಡು ಬಾರಿ ಕಾರ್ಯಕ್ರಮವೆಲ್ಲ ಮುಗಿದ ಮೇಲೆ ನಾನು ಮತ್ತೆ ಕಳ್ಳನಂತೆ ಕಾಂಪೌಂಡ್ ಜಿಗಿದು ಅಲ್ಲಿಂದ ನೇರವಾಗಿ ಮನೆಗೆ ಬಂದು ಬಿಡ್ತಿದ್ದೆ. ಹೀಗೆ ನಾನು ಅಲ್ಲಿ ಇರುವವರೆಗೆ ಆಗೊಮ್ಮೆ ಈಗೊಮ್ಮೆ ಅಂತ ಹೋಗಿ ಬರುತ್ತಿದ್ದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.